Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳಿ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಾಕ್ಯಕ್ಕೆ ವಿಧೇಯರಾಗಿ ಅವರ ಮಕ್ಕಳನ್ನು ಕೂಡ ಅವರ ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್, ಆಮೇನ್. ಇವತ್ತಿನ ಸಂದೇಶದ ಭಾಗವು ಕೂಡ ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ ಭಾಗ ನಾಲ್ಕು. ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ ಭಾಗ ನಾಲ್ಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಮತ್ತಾಯ ಇಪ್ಪತ್ತ ಮೂರು ಹನ್ನೊಂದು ಮತ್ತು ಹನ್ನೆರಡು. ಮತ್ತಾಯ ಇಪ್ಪತ್ತ ಮೂರು ಹನ್ನೊಂದು ಹನ್ನೆರಡು. ನಿಮ್ಮಲ್ಲಿ ಹೆಚ್ಚಿನವನು ನಿಮ್ಮ ಸೇವಕನಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಇದನ್ನು ಕೂಡ ಹಿಂದೆ ತಿಳ್ಕೊಂಡಿದ್ದೇವೆ. ಇಡೀ ಸರ್ವವನ್ನು ಸೃಷ್ಟಿ ಮಾಡಿದಂಥ ದೇವರು ಮನುಷ್ಯನ ಅವತಾರವೆತ್ತಿ ಬಂದಾಗ ಸೇವೆ ಮಾಡಿಸಿಕೊಂಡ್ರು ಹೊರತು, ಅಲ್ಲ ಸೇವೆ ಸಾರಿ ಅವರು ಸೇವೆ ಮಾಡಿದ್ರು ಹೊರತು ಸೇವೆ ಮಾಡಿಸಿಕೊಳ್ಳಲಿಲ್ಲ. ನಾನು ಸೇವೆ ಮಾಡು ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಮಾಡುವುದಕ್ಕೆ ಬಂದೆನು, ನನ್ನ ತಂದೆಯು ಕೂಡ ಕೆಲಸಗಾರನು ಎಂಬುದಾಗಿ ದೇವರು ಹೇಳಿದರು. ಹಾಗೆ ಇವತ್ತು ದೇವರಿಂದ ಆಯ್ಕೆಗೊಂಡವರು ನಿಜವಾಗಿ ಅವರು ಸೇವೆ ಮಾಡ್ತಾರೆ ಹೊರತು ಸೇವೆಯನ್ನು ಮಾಡಿಸಿಕೊಳ್ಳುವುದಿಲ್ಲ. ಅನೇಕರು ಇವತ್ತು ತಮ್ಮನ್ನು ತಾವೇ ಏರಿಸಿಕೊಂಡು ಏನ್ ಮಾಡ್ತಾ ಇದ್ದಾರೆ, ಓ ನಾವಂಥವ್ರು, ನಾವಿಂಥವ್ರು, ನಾವು ಕೆಲಸ ಮಾಡಬಾರ್ದು, ನಾವು ಹೀಗಿರಬೇಕು ಅಂತ ಹೇಳಿ ತನ್ನನ್ನು ತಾನೇ ಹೆಚ್ಚಿಸಿಕೊಳ್ಳುತ್ತಾರೆ. ಕಾರಣ ಗರ್ವ ಅಹಂಕಾರಗಳು. ಎಷ್ಟೇ ತಿಳಿದ್ರು ತಿಳಿಯದಿದ್ರು ತಿಳಿದ್ರು ಕೂಡ ಅವರ ದೇವರ ವಾಕ್ಯ ಅವರ ಹೃದಯದಲ್ಲಿ ಮನಸ್ಸಿನಲ್ಲಿ ನಾಟಲಿಲ್ಲ ಅಂತ ಇದರ ಅರ್ಥ. ಯಾರು ಅಂಧಕಾರ ಐಶ್ವರ್ಯ ಜೀವನದಲ್ಲಿ ಅಲ್ಲಿ ಬಡವ ಬಲ್ಲಿದಂತೇಳಿ ಭಿನ್ನ ಭೇದ ತಂದು ಹೋಗ್ತಾರೋ ಖಂಡಿತವಾಗಿಯೂ ಇಂಥವರು ದೇವರಿಂದ ಆಯ್ಕೆಗೊಳ್ಳಲಿಲ್ಲ, ಇವರು ಗರ್ವಾಹಂಕಾರದಲ್ಲಿದ್ದಾರೆ ಅಂತ. ಹನ್ನೆರಡು, ತನ್ನನ್ನು ಹೆಚ್ಚಿಸಿಕೊಳ್ಳುವವನು ತಗ್ಗಿಸಲ್ಪಡುವನು, ತನ್ನನ್ನು ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ವಾಕ್ಯವನ್ನ ಕೇಳಿ ದೇವರ ದರ್ಶನವನ್ನ ಪಡೆದು ತನ್ನನ್ನು ತಾನೇ ತಗ್ಗಿಸಿಕೊಂಡು ದೇವರು ಹೇಳಿದ ಮಾರ್ಗದಲ್ಲಿ ನಡೆಯಲಿಲ್ಲವೋ, ನನ್ನ ಆಸ್ತಿ ನನ್ನ ಪಾಸ್ತಿ ನನ್ನದು, ನಾನು ಅಷ್ಟು ಕಲ್ತೆ ನಾನು ಇಷ್ಟು ಕಲ್ತೆ, ಅವರಿಂಥವರು ಇವರಿಂಥವರು, ನಾವು ಅವರು ಅಲ್ಲಿರಬೇಕು ನಾವು ಇಲ್ಲಿರಬೇಕು, ಹಾಗೂ ಹಾಗೆ ಅಂತ ಹೀಗೆ ಅಂತ ಯಾರು ತನ್ನನ್ನು ತಾನೇ ಏರಿಸಿಕೊಳ್ತಾರೋ ಅವರು ಒಂದಲ್ಲ ಒಂದು ರೀತಿಯಲ್ಲಿ ಶಿಕ್ಷೆಗೊಳಗಾಗ್ತಾರೆ. ತನ್ನನ್ನು ತಾನೇ ಎಷ್ಟೇ ಆಸ್ತಿ ಪಾಸ್ತಿ ಏನೇ ಇದ್ದರೂ ಕೂಡ ಇತರರಿಗೆ ತೊಂದರೆ ಕೊಡದೆ ಹತ್ತು ದಶಾಜ್ಞೆಗಳಿಗೆ ವಿಧೇಯರಾಗಿ ಯಾರು ಜೀವಿಸ್ತಾರೋ, ಪಶ್ಚಾತ್ತಾಪ ಪಟ್ಟುಕೊಂಡು ತನ್ನನ್ನು ತಾನೇ ತಗ್ಗಿಸ್ತಾರೋ, ಇತರರಿಗೂ ದಾನ ಧರ್ಮ ಮಾಡಿಕೊಂಡು ಅಂಥವರನ್ನು ದೇವರು ಏನ್ ಮಾಡ್ತಾ ಇದ್ದಾರೆ, ಮತ್ತು ಮತ್ತು ಮೇಲಕ್ಕೆ ತರುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಹಾಲೆಲೂಯ. ಹಾಗೆ ತನ್ನನ್ನು ತಗ್ಗಿಸಿಕೊಂಡವರನ್ನು ಮಾತ್ರ ದೇವರು ಮೇಲಕ್ಕೆತ್ತುತ್ತಾನೆ. ಯಾರು ಹೆಚ್ಚಿಸಿಕೊಂಡ್ರು ಅವರು ಒಂದಲ್ಲ ಒಂದು ರೀತಿಯಲ್ಲಿ ಶಿಕ್ಷೆಯನ್ನು ಅನುಭವಿಸ್ತಲೇ ಇರಬೇಕು. ಮನುಕುಲದ ಯಾರೇ ಆಗಿರಲಿ, ಅವನು ಬಡವನೇ ಆಗಿರಲಿ, ಸಾಧಾರಣ ಮನುಷ್ಯನೇ ಆಗಲಿ, ಮಧ್ಯಮ ವರ್ಗದವನೇ ಆಗಲಿ, ದೊಡ್ಡ ಲಕ್ಷಾಧೀಶ್ವರನೇ ಆಗಿರಲಿ, ಕೋಟ್ಯಾಧೀಶ್ವರನೇ ಆಗಿರಲಿ, ಖಂಡಿತವಾಗಿ ದೇವರ ವಾಕ್ಯದಲ್ಲಿ ಕೆಲಸ ಮಾಡುವುದಾಗಿದೆ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಲೂಕ ಹದಿನೆಂಟು ಒಂಬತ್ತರಿಂದ ಹದಿನಾಲ್ಕರವರೆಗೆ ನೋಡುವಾಗ ಅಲ್ಲಿ ಪ್ರಾರ್ಥನೆ ಮಾಡುವುದಕ್ಕೆ ಎಲ್ರಿಗೂ ಗೊತ್ತಿರುವ ವಿಷಯನೇ, ಇದರಲ್ಲಿ ತಿಳಿಯದವರು ಬಹಳ ಜನ ಇದ್ದಾರೆ. ಇವತ್ತು ದೇವರನ್ನು ತಿಳಿಯದವರು, ಅವರಿಗಾಗಿ ಸಂದೇಶವನ್ನು ಕೊಡ್ತಾ ಇದ್ದೀನಿ. ಲೂಕ ಹದಿನೆಂಟು ಒಂಬತ್ತರಿಂದ ಹದಿನಾಲ್ಕು ನೋಡುವಾಗ ಅಲ್ಲಿ ಇಬ್ಬರು, ಒಬ್ಬ ಪರಿಸಾಯನು, ಇನ್ನೊಬ್ಬ ಸುಂಕದವನು. ಪರಿಸಾಯನ ಅಂದ್ರೆ ಸಾಧಾರಣ ಮಟ್ಟಿಗೆ ಒಂದು ಐಶ್ವರ್ಯವಂತ, ಇನ್ನೊಬ್ಬ ಸುಂಕದವನಂದ್ರೆ ಬಹಳ ಬಡವ, ಸಾಧಾರಣ ಕಷ್ಟದಲ್ಲಿ ಜೀವನ ಮಾಡೋರು. ಇವರಿಬ್ರು ದೇವಾಲಯಕ್ಕೆ ಹೋಗ್ತಾರೆ. ಹೋಗಿ ಪರಿಸಾಯನ ಏನ್ ಮಾಡ್ತಾನೆ, ಅಲ್ಲಿ ದೇವರ ಮುಂದೆ ನಿಂತು, ದೇವಾಲಯದಲ್ಲಿ ನಿಂತುಕೊಂಡು, ನಾನು ಇತರರ ಹಾಗೆ ಅಲ್ಲ, ನಾನು ಉಪವಾಸ ಮಾಡ್ತಾ ಇದ್ದೇನೆ, ದಾನ ಧರ್ಮ ಮಾಡ್ತಾ ಇದ್ದೇನೆ, ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಾನು ಅವರಾಗಿ ಅಲ್ಲ ಅಂತೇಳಿ ಇವನನ್ನು ಇವನು ಹೆಚ್ಚಿಸಿಕೊಳ್ತಾ ಇದ್ದಾನೆ. ಆದ್ರೆ ನಾನು ಪಾಪಿ ಅಲ್ಲ, ನಾನು ಒಳ್ಳೆಯವನು, ನಾನು ಪರಿಶುದ್ಧ ಅಂತ. ಕಾರಣ ಅವನೊಂದು ಐಶ್ವರ್ಯವಂತನಾಗಿದ್ದ. ಆದರೆ ದೇವರು ಅವನಿಗೆ ಯಾವ ಉತ್ತರವೂ ಕೊಡಲಿಲ್ಲ. ಆದರೆ ಸುಂಕದವನು ಬಡಪ ಏನ್ ಮಾಡದ, ದೇವರನ್ನು ಸರಿಯಾಗಿ ತಿಳ್ಕೊಂಡಿದ್ದಾನೆ ಮತ್ತು ತಿಳಿತಲೇ ಇದ್ದಿರಬಹುದು. ದೂರ ನಿಂತುಕೊಂಡು, ಸ್ವಾಮಿ, ನಾನು ನಿನ್ನ ಹತ್ರ ಮಾತಾಡೋಕ್ಕೂ ಯೋಗ್ಯತೆ ಇಲ್ಲ, ಪರಲೋಕದ ಕಡೆ ಕೈ ಎತ್ತಲೂ ನನಗೆ ಯೋಗ್ಯತೆ ಇಲ್ಲ, ಸ್ವಾಮಿ ನಾನು ಪಾಪಿ, ನನ್ನನ್ನು ಕ್ಷಮಿಸು ಎಂಬುದಾಗಿ ಬೇಡಿಕೊಂಡ. ಸಂಪೂರ್ಣವಾಗಿ ದೇವರನ್ನು ಅರ್ಥ ಮಾಡಿಕೊಂಡು, ಆಗ ದೇವರು ನೀನು ಸಮಾಧಾನದಿಂದ ಹೋಗು ಅಂತ ಒಂದು ಮಾತನ್ನ ಹೇಳಿದ್ರು. ಅಂದ್ರೆ ಅವನ ಪಾಪವನ್ನ ದೇವರಲ್ಲಿ ಕ್ಷಮಿಸಿದ್ರು. ಅವನು ಗೊತ್ತಿಲ್ಲದೆ ಪಾಪವನ್ನ ಮಾಡ್ತಾ ಇದ್ದ, ಕಡೆಗೆ ಪಶ್ಚಾತ್ತಾಪ ಪಟ್ಟ, ನೀನು ಸಮಾಧಾನದಿಂದ ಹೋಗು ಅಂತ ದೇವರು ಅವನಿಗೆ ಕ್ಷಮೆಯನ್ನ ನೀಡಿದ್ರು. ಆದ್ರೆ ಗರ್ವದಲ್ಲಿ ಅಹಂಕಾರದಲ್ಲಿ ಯಾರು ಮೇಲೆ ಏರಿದ್ರೋ ಅವನಿಗೆ ಏನು ಉತ್ತರ ಕೊಡಲಿಲ್ಲ. ಅದುವೇ ಇವತ್ತು ನೋಡಿ, ನಾನಾ ರೀತಿ ಚಂಡಮಾರುತ, ಬೆಟ್ಟ ಜಡಿಯೋದು, ಬಿಲ್ಡಿಂಗ್ಗಳು ಬೀಳೋದು, ಮನೆ ಬೀಳೋದು, ಬೆಂಕಿ ಬೀಳೋದು, ನಾನಾ ಥರದಲ್ಲಿ ಇವತ್ತು ಐಶ್ವರ್ಯವಂತರು ಬಹಳ ಕೀಳ್ಮಟ್ಟಕ್ಕೆ ಬರುವಂಥದ್ದು, ಗಂಜಿ ಕೇಂದ್ರಕ್ಕೆ ಸೇರುವಂಥದ್ದು, ಏನು ಇಲ್ಲದಾಗುವಂಥದ್ದು, ದೊಡ್ಡ ದೊಡ್ಡ ಕಾಯಿಲೆಗಳು, ಕಡೆಗೆ ತಗೊಂಡೋಗಿ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಲಕ್ಷ ಲಕ್ಷ ಸುರಿಯುವಂಥದ್ದು, ಎಲ್ಲ ಕಾರಣ ಇದುವೇ ಆಗಿದೆ. ಗಂಡ ಸರಿಯಿಲ್ಲ, ಹೆಂಡತಿ ಸರಿಯಿಲ್ಲ, ಮಗಳು ಮಗ ಸರಿಯಿಲ್ಲ, ಮಗಳು ಸರಿಯಿಲ್ಲ, ನಾನಾ ರೀತಿಯಲ್ಲಿ ಕಳ್ಳತನ, ದಗ, ಮೋಸ, ಕೊಲೆ, ಕಡೆಗೆ ಮಾನ ಮರ್ಯಾದೆ ಹರಾಜು ಆಗುವಂಥದ್ದು, ಟಿ ವಿಯಲ್ಲಿ ಬರುವಂಥದ್ದು, ಎಲ್ಲ ಮಾಧ್ಯಮದಲ್ಲಿ ಬರುವಂಥದ್ದು, ಕಡೆಗೆ ಕೋರ್ಟು ಜೈಲಲ್ಲಿ ಕೊಳೆಯುವಂಥದ್ದು, ಇದೆಲ್ಲ ದೇವರ ಶಾಪವಾಗಿದೆ. ನೋಡಿ, ಒಬ್ಬೊಬ್ಬರು ಅಹಂಕಾರದಲ್ಲಿ ಮೆರೆದವರು ಎಷ್ಟೋ ವರ್ಷ ಜೈಲಲ್ಲಿ ಕೊಲ್ತರು, ಜಾಮೀನಲ್ಲಿ ಹೊರಗಡೆ ಬಂದರು, ಮತ್ತೆ ಜೈಲಿಗೆ ಹೋಗಿದ್ದಾರೆ. ಒಬ್ಬೊಬ್ರು ಎಂತೆಂಥವ್ರು ಇವತ್ತು ಕೇಸ್ ಹಾಕ್ಸ್ಕೊಂಡು ಜಾಮೀನಲ್ಲಿ ತಿರುಗಾಡ್ತಾ ಇದ್ದಾರೆ. ಕಾರಣ ಗರ್ವ, ಅಹಂಕಾರಗಳು.
ಹಾಗೆ ಇವತ್ತು ಈ ಪರಿಸಾಯನಾಗಿ ಆಗಬಾರದು, ಈ ಸುಂಕದವನಾಗಿ ದೇವರೇ ನಾನು ಪಾಪಿಯಪ್ಪ, ನನ್ನನ್ನು ಕ್ಷಮಿಸು ಅಂತೇಳಿ ನಾವು ಪ್ರತಿ ದಿವಸ ಪಶ್ಚಾತ್ತಾಪ ಪಡೋರಾಗಬೇಕು. ದಾವೀದರಸರು ದಿವಸಕ್ಕೆ ಐದು ಸಲ ಪಶ್ಚಾತ್ತಾಪ ಪಡ್ತಾ ಇದ್ರು, ಪ್ರಾರ್ಥನೆ ಮಾಡ್ತಾ ಇದ್ರು. ಈ ಒಂದು ಗುಣವು ನಮ್ಮಲ್ಲಿ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ದೇವರೇ ಕ್ಷಮಿಸು ಕ್ಷಮಿಸು, ನಾನು ಪಾಪಿಯಪ್ಪ, ಕ್ಷಮೆ ಇರಲಿ ಅಂತೇಳಿ ನಮ್ಮ ಮನಸ್ಸಿನೊಳಗೆ ಯಾವುದೇ ಕೆಲಸ ಪ್ರಯಾಣದಲ್ಲಿ ಇರ್ಬೋದು, ಎಲ್ಲಿರ್ಬೋದು, ನಾವು ಪ್ರಾರ್ಥಿಸೋರಾಗಿರಬೇಕು. ನಮ್ಮನ್ನು ನಾವೇ ಬದಲು ಮಾಡಿಕೊಳ್ಳವರಾಗಿರಬೇಕು. ಗರ್ವ ಅಹಂಕಾರದಲ್ಲಿ ನಾವು ಇರಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಲೂಕ ಹತ್ತೊಂಬತ್ತು ಒಂದರಿಂದ ಹತ್ತು. ಲೂಕ ಹತ್ತೊಂಬತ್ತು ಒಂದರಿಂದ ಹತ್ತು. ಇಲ್ಲಿ ಒಬ್ಬ ಇನ್ಕಮ್ ಟ್ಯಾಕ್ಸ್ ಅಂದರೆ ಜಕ್ಕಾಯ, ಅವನು ಕೂಡ ಒಂದು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಿದ್ದ. ಇವನು ಏನ್ ಮಾಡ್ತಾ ಇದ್ದಾನೆ ಅಲ್ಲಿ, ಇವನ್ ಇವನ್ ದೊಡ್ಡ ಇವನು ಕೂಡ ಒಂದು ದೊಡ್ಡ ಐಶ್ವರ್ಯನಾಗಿದ್ದ. ಬೇರೆಯವರ ಕೈಯಿಂದೆಲ್ಲ ಲಂಚ ಅದು ಇದು ತಗೊಂಡು ಬಹಳ ಐಶ್ವರ್ಯವಂತನಾಗಿದ್ದ. ಆದರೆ ಅವನಿಗೆ ದೇವರನ್ನು ಗೊತ್ತಿರಲಿಲ್ಲ. ಆದರೂ ಸಾಧು ಮನುಷ್ಯ ಆಗಿದ್ದ, ಲಂಚ ತಕೊಳ್ತಾ ಇದ್ದ, ದೊಡ್ಡ ಹಣಕಾಸು ಮಾನವ ತೆಗಿತಾ ಇದ್ದ. ಹಾಗೆ ಯೇಸುಸ್ವಾಮಿಯ ಬೋಧನೆಯನ್ನು ಕೇಳಿದಾಗ ಅವನ ತಪ್ಪು ಅವನಿಗೆ ಅರ್ಥ ಆಯಿತು. ಓ, ಇವ್ರು ಯಾರಪ್ಪ ಇಷ್ಟೊಂದು ದೊಡ್ಡ ಪ್ರವಾದಿ ಇವರು ಎಂಬುದಾಗಿ ಅವನಿಗೆ ಯೇಸು ದೇವರೆಂಬುದು ಗೊತ್ತಿರಲಿಲ್ಲ. ಕಡೆಗೆ ಅವರು ಹೋಗಿ ಹೋಗ್ತಾ ಇರುವ ಹೊತ್ತಿಗೆ ಅವನೊಬ್ಬ ಗಿಡ್ಡ ಮನುಷ್ಯ, ಅಂದ್ರೆ ಮರದ ಮೇಲೆ ಹತ್ತಿ ಯೇಸುವನ್ನು ನೋಡಕ್ಕೊಂದು ಮರದ ಮೇಲೆ ಹತ್ತಿ ಹೋದ, ಹತ್ತಿ ಕುಳಿತನು. ಆಗ ಯೇಸುಸ್ವಾಮಿಯನ್ನು ಅರ್ಥ ಮಾಡಿಕೊಂಡು, ಆ ಅಂದರೆ ದೇವರನ್ನು ಅರ್ಥ ಮಾಡಿಕೊಂಡು ಅದೇ ಮರದ ಬುಡಕ್ಕೆ ಹೋಗಿ ನಿಂತು ಜಕ್ಕಾಯನೇ ಇಳಿದು ಬಾ. ಯಾಕೆ ಅವನಿಗೆ ಗೊತ್ತಿಲ್ಲ, ಅವನ ಮನಸ್ಸು ಶುದ್ಧ ಇತ್ತು. ಅವನ ಮನಸ್ಸಲ್ಲಿ ಅಯ್ಯೋ ನಾನು ತಪ್ಪು ಮಾಡಿದ್ದೇನೆ, ಈ ಮನುಷ್ಯನ ಬೋಧನೆ ನಾನು ಕೇಳಬೇಕಲ್ಲಪ್ಪ, ನಾನು ಬಹಳ ತಪ್ಪು ಮಾಡಿದ್ದೇನೆ ಎಂದು ಅರ್ಥ ಮಾಡಿಕೊಂಡು ಅವನ ದೇ ಯೇಸುವನ್ನು ನೋಡಲು ಅವನು ಹವಣಿಸಿದ. ಆಗ ಇವನ ಮನಸ್ಸನ್ನು ಅರ್ಥ ಮಾಡಿಕೊಂಡು ದೇವರು ಅಲ್ಲಿಗೆ ಹೋಗಿ ಜಕ್ಕಾಯನೇ ಇಳಿದು ಬಾ ಅಂತ ಹೇಳಿದ್ರು. ಕಂಡು ಇಳಿದು ಬಂದ. ಆಮೇಲೆ ಖಂಡಿತವಾಗಿ ಜಕ್ಕಾಯನ ಹೇಳ್ದ, ನಾನು ಪಾಪಿ, ನಾನು ಯಾರಿಂದಾದರೂ ಕಸಿದುಕೊಂಡಿದ್ದರೆ ಅದರ ನಾಲ್ಕರಷ್ಟು ಹಿಂದಕ್ಕೆ ಕೊಡ್ತೇನೆ ಎಂಬುದಾಗಿ. ಆದರೆ ಅದರ ಅರ್ಥ ಏನಪ್ಪ ಅಂದ್ರೆ ಅವನು ಬಹಳ ಲಂಚಕೋರನಿದ್ದಿರ್ಬೋದು, ನಾನಾ ರೀತಿಯಲ್ಲಿ ಅನ್ಯಾಯದಲ್ಲಿ ಹಣ ಸಂಪಾದನೆ ಮಾಡಿರಬಹುದು, ಅಥವಾ ಆಸ್ತಿ ಪಾಸ್ತಿ ಬೇಕಾದಷ್ಟು ಅನ್ಯಾಯದಲ್ಲಿ ಸಂಪಾದನೆ ಮಾಡಿದವನಾಗಿರಬಹುದು. ಆದ್ರಿಂದ ನಾನು ಯಾರಿಂದಾದರೂ ಕಸಿದುಕೊಂಡಿದ್ದರೆ ಅದರ ನಾಲ್ಕರಷ್ಟು ಹಿಂದಕ್ಕೆ ಕೊಡ್ತೇನೆ ಅಂತೇಳಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ನಾವು ಕೂಡ ಏನ್ ಮಾಡಬೇಕು, ನಮ್ಮ ದೇವರ ವಾಕ್ಯವನ್ನ ಕೇಳಿ, ಇವತ್ತು ಮಹಾಭಾರತ ಇರ್ಬೋದು, ಭಗವದ್ಗೀತೆ, ಭಗವದ್ಗೀತೆ ಮಹಾಭಾರತದಿಂದಲೇ ಬಂತು, ವೇದಗಳು ಇರ್ಬೋದು, ಪುರಾಣ ಇರ್ಬೋದು, ಬೈಬಲ್ ಇರ್ಬೋದು, ಕುರಾನ್ ಇರ್ಬೋದು, ಇದರಲ್ಲಿ ನಮ್ಮ ತಪ್ಪುಗಳನ್ನ ಅರ್ಥ ಮಾಡಿಕೊಂಡಾಗ ನಾವು ಕೂಡ ಮುಂದೆ ಹಾಗೆ ಮಾಡಬಾರದು, ಆ ತಪ್ಪುಗಳನ್ನು ಒಪ್ಪಿಕೊಂಡು ಬಿಡವರಾಗಿರಬೇಕು. ಮತ್ತೆ ಇದೇ ಒಂದು ಪಾಪ ಪರಿಹಾರಗಳಿಗಾಗಿ ಮತ್ತಾಯ ಇಪ್ಪತ್ತೈದು ಮೂವತ್ತೈದರಿಂದ ನಲವತ್ತರವರೆಗೆ ನಾವು ನೋಡುವಾಗ ಅನಾಥ ಮಕ್ಕಳು, ಅನಾಥ ವೃದ್ಧರು, ಅನಾಥ ವಿಧುರರು, ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇರುವಂತ ಬಡ ಬಗ್ಗರಿಗೆ, ವಿಧೇಯರಿಗೆ, ಊಟಕ್ಕೆಯೋ ಬಟ್ಟೆಗೆಯೋ ಆಸ್ಪತ್ರೆಗೋ ನಾನಾ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡುವುದು. ಇಂಥದ್ದು ಮಾಡಿದರೆ ನನಗೆ ಮಾಡಿದ ಹಾಗೆ ಅಂತೇಳಿ. ಆಗ ನಾವು ಏನು ಮಾಡಬೇಕು, ಇಲ್ಲಿ ಮಾಡಿದಂಥ ಪಾಪವನ್ನು ಇಂಥವರಿಗೆ ಕೊಟ್ಟು ನಾವು ನಮ್ಮ ಪಾಪಗಳನ್ನು ತೊಳೆದುಕೊಳ್ಳಬೇಕಾಗಿದೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇದ್ದುಕೊಂಡು ಸಂಪೂರ್ಣವಾಗಿ ದೇವರ ಸತ್ಯ ಸುವಾರ್ತೆಯನ್ನ ಸಾರುತ್ತಾ ಯಾರು ಹೋಗ್ತಾರೋ, ದೇವರ ವಿಷಯವನ್ನ ಸಾರ್ತಾ ಯಾರು ಹೋಗ್ತಾರೋ, ಅದುವೇ ಕುರಾನ್ ಇರ್ಬೋದು, ಮಹಾಭಾರತ ಇರ್ಬೋದು, ವೇದ ಇರ್ಬೋದು, ಪುರಾಣಗಳಿರ್ಬೋದು, ಬೈಬಲ್ ಇರ್ಬೋದು, ಸರಿಯಾದ ವಿಚಾರವನ್ನ ಯಾರು ತಿಳಿಸ್ತಾ ಹೋಗ್ತಾರೋ, ಯಾವ ಮನೆ ಮಠ ಯಾವುದು ಇಲ್ಲದೆ ಇಂಥವರು ಕೊಟ್ಟರು ಕೂಡ ಅದನ್ನ ಒಂದು ಗ್ಲಾಸ್ ನೀರು ಕೊಟ್ಟರೆ ನನಗೆ ಕೊಟ್ಟ ಹಾಗೆ, ಇಂಥವರನ್ನು ಸೇರಿಸಿಕೊಂಡ್ರೆ ನನ್ನನ್ನು ಸೇರಿಸಿಕೊಂಡ ಹಾಗೆ, ಅದಕ್ಕೆ ತಕ್ಕಾದ ಪ್ರತಿಫಲವನ್ನು ನೀವು ಪಡೆಯುವಿರಿ ಎಂಬುದಾಗಿ ದೇವರ ಮಾತು ಇದೆ. ಇಂಥವರಿಗೆ ದಾನ ಧರ್ಮಗಳನ್ನ ಮಾಡಿಕೊಂಡು ಪಾಪವನ್ನು ತೊಳೆದುಕೊಳ್ಳಬೇಕಾಗಿದೆ. ನಮ್ಮನ್ನು ನಾವೇ ಹೆಚ್ಚಿಸಿಕೊಳ್ಳಬಾರದು. ಎಲ್ಲವೂ ನಮಗೆ ದೇವರ ದಾನವಾಗಿದೆ. ಆದುದರಿಂದ ಈ ಜಕ್ಕಾಯನ ಹಾಗೆ ಒಂದು ವೇಳೆ ಗೊತ್ತಾದರೆ ಅನ್ಯ ಕಸ್ಕೊಂಡ್ರೆ ಹಿಂದಕ್ಕೆ ಕೊಡಬೇಕು, ಇಲ್ಲಾಂದರೆ ಈ ರೀತಿಯಲ್ಲಿ ಕೊಡಬೇಕು. ಹಾಗೆ ಹೇಳುವಾಗ ದೇವರೊಂದು ಮಾತನ್ನ ಹೇಳ್ತಾರೆ. ಒಂಬತ್ತನೇ ಮತ್ತೆ ಹತ್ತೊಂಬತ್ತು ಒಂಬತ್ತು ಹತ್ತು, ಈ ಹೊತ್ತಿ ಮನೆಗೆ ರಕ್ಷಣೆಯಾಯಿತು, ಇವನು ಸಹ ಅಬ್ರಹಾಮನ ವಂಶಿಕನಲ್ಲವೇ, ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಹೇಳಿದನು. ಯಾರು? ದೇವರು. ಈ ಹೊತ್ತಿ ಮನೆಗೆ ರಕ್ಷಣೆಯಾಯಿತು ನೋಡು, ತಪ್ಪನ್ನು ಒಪ್ಪಿಕೊಂಡ, ಪಾಪಗಳಿಗಾಗಿ ಬೇಡಿಕೊಂಡ, ಗರ್ವ ಅಹಂಕಾರವನ್ನು ಅಹಂಭಾವವನ್ನು ಬಿಟ್ಟ. ಹಾಗೆ ಬಿಟ್ಟಾಗ ಮಾತ್ರ ಮನೆ ಮುಂದೆ ಆಶೀರ್ವಾದ ಹೊಂದಿಕೊಳ್ಳಲು ಸಾಧ್ಯ. ಮತ್ತೆ ಪಶ್ಚಾತ್ತಾಪ ಪಟ್ಟು ಜೀವಿಸಿದಾಗ ಮಾತ್ರ. ಕೆಟ್ಟು ಹೋದವರನ್ನು ರಕ್ಷಿಸಲು ಬಂದನು ದೇವರು. ಯಾ ಗೊತ್ತಿಲ್ಲದೆ ಯಾರು ಪಾಪಮಯ ಮಾಡ್ತಾ ಹೋಗ್ತಾರೋ, ಅನ್ಯಾಯ ಮಾಡ್ತಾ ಹೋಗ್ತಾರೋ ಗೊತ್ತಿಲ್ಲದೆ ಅಂಥವ್ರನ್ನು ಮಾತ್ರ ಹುಡುಕಿ ಹುಡುಕಿ ರಕ್ಷಿಸ್ತಾರೆ. ಗರ್ವ ಅಹಂಕಾರದಲ್ಲಿ ಮತ್ತು ಮತ್ತು ತಿಳ್ಕೊಂಡು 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 ಗರ್ವ ಅಹಂಕಾರದಲ್ಲಿ ಬೇಕು ಅಂತಲೇ ಹೋಗ್ತಾರೋ ಖಂಡಿತವಾಗಿ ರಕ್ಷಣೆ ಹೊಂದಲು ಸಾಧ್ಯವಿಲ್ಲ. ಅದುವೇ ಕಷ್ಟ ಸಂಕಟ ದುಃಖದಿಂದ ಹೊರಬರಲು ಸಾಧ್ಯವೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೂ ನಾವು ಹೋಗೋಣ. ಆ ಲೂಕ ಇಪ್ಪತ್ತ ಮೂರು ಮೂವತ್ತೊಂಬತ್ತರಿಂದ ನಲವತ್ತ ಮೂರರವರೆಗೆ ಅಲ್ಲಿ ಎರಡು ಕಳ್ಳರನ್ನ ಯೇಸು ಸ್ವಾಮಿ ಜೊತೆಯಲ್ಲಿ ಶಿಲುಬೆಗೆ ಏರಿಸಿದ್ರು. ಆದರೆ ಬ ಎಡಗಡೆ ಇರುವವನು, ನೀನು ದೇವರಾದರೆ ಇಳಿದು ಹೋಗು, ನಮ್ಮ ನೀನು ರಕ್ಷಿಸುವ ನಮ್ಮನ್ನು ರಕ್ಷಿಸು ಎಂಬುದಾಗಿ ಗರ್ವ ಅಹಂಕಾರದಲ್ಲಿ ಮಾತನಾಡಿದ. ಆದರೆ ಬಲಗಡೆಯಲ್ಲಿದ್ದವನು ಹೇಳ್ತಾನೆ, ನಿನಗೆ ಯಾಕೆ ದೇವರ ಮೇಲೆ ಸ್ವಲ್ಪ ಆದ್ರೂ ಭಯ ಇಲ್ವೋ, ಇವನು ಯಾವುದಾದ್ರು ತಪ್ಪು ಮಾಡಿಲ್ಲ, ನಾವು ತಪ್ಪು ಮಾಡಿದ್ದೇವೆ ಅಂದರೆ ಇವರು ಕಳ್ಳರು, ಆದ್ರಿಂದ ಸ್ವಲ್ಪ ಆದ್ರೂ ಭಯ ಬೇಡವೇ ಅಂತ ಹೇಳಿ ಗದರಿಸ್ತಾನೆ. ಇವನು ಶಿಲುಬೆಯಲ್ಲಿದ್ದಾನೆ, ಯೇಸು ಸ್ವಾಮಿ ಮಧ್ಯದಲ್ಲಿದ್ದಾರೆ. ಇದೆಲ್ಲ ಗೊತ್ತಿರುವಂಥ ವಿಷಯಗಳು. ಆವಾಗ ಬಲಗಡೆಯಲ್ಲಿರುವ ಒಂದು ಮಾತು ಹೇಳ್ತಾನೆ, ಕೊನೆಯ ಸಾಯುವ ಸಂದರ್ಭದಲ್ಲಿರುವಾಗ, ಯೇಸುವೇ, ನೀನು ರಾಜಾಧಿಕಾರವನ್ನು ಅಂದರೆ ನ್ಯಾಯ ತೀರ್ಪಿಗಾಗಿ ಬರುವಾಗ ನನ್ನನ್ನು ಜ್ಞಾಪಿಸಿಕೋ ಅಂತ ಹೇಳಿ. ಆಗ ಯೇಸುಸ್ವಾಮಿ ಹೇಳ್ತಾರೆ, ನೀನು ಹಿಂದೆ ನನ್ನೊಂದಿಗೆ ಪರದೇಶಿನಲ್ಲಿ ಇರ್ತೀಯಾ ಅಂತ. ಪರದೇಶ ಅಂದರೆ ಸ್ವರ್ಗಕ್ಕೆ ಹತ್ತಿರವಾಗಿ ಇರ್ತೀಯಾ ಅಂತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ನಾವು ನಾನಾ ರೀತಿಯ ಕಷ್ಟ ಸಂಕಟ ದುಃಖದಲ್ಲಿ ನರಳುತ್ತಾ ಇದ್ದರೂ ಕೂಡ, ನರಳುತ್ತಾ ಇರುವಾಗಲೂ ದೇವರಲ್ಲಿ ನಾವು ಪಶ್ಚಾತ್ತಾಪ ಪಡವರಾಗಿರಬೇಕು. ದೇವರೇ ನನ್ನನ್ನು ಕ್ಷಮಿಸು, ನಾನು ಪಾಪಿ ಪಾಪಿ, ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೇನೆ, ಕ್ಷಮಿಸು ಅಂತೇಳಿ ಕೊನೆಯವರೆಗೊಂದು ಅವಕಾಶವನ್ನು ಕೊಟ್ಟಿದ್ದಾನೆ. ಹಾಗೆ ಅಂತ ನಾವು ಅದೇ ರೀತಿ ಇವತ್ತು ನಾಳೆ ಅಂತ ಮಾಡಬಾರ್ದು. ಪ್ರತಿ ದಿವಸ ನಾವು ಕ್ಷಮಿಸುವವರಾಗಿರ್ಬೇಕು. ಅದು ಸುಮ್ಮನೆ ಅಲ್ಲ, ಮನಪೂರ್ವಕವಾಗಿ ಶುದ್ಧಿಯಿಂದ ದೇವರ ಮೇಲೆ ಭರವಸೆ ಇಟ್ಟು ಭಯ ಭಕ್ತಿಯಿಂದ ನಾವು ಈ ಬಲಗಡೆ ತೂಗಾಕಲ್ಪಟ್ಟ ಸಹ ಕಳ್ಳನಾಗಿ ದೇವರೇ ನನ್ನನ್ನು ಕ್ಷಮಿಸಪ್ಪ, ನಾನು ಇಂತಿಂಥ ತಪ್ಪನ್ನ ಮಾಡಿದ್ದೇನೆ ಅಂತ ನಾವು ಪಶ್ಚಾತ್ತಾಪ ಪಡ್ತಾ ಇರುವುದಾದರೆ, ಸರಿಯಾದ ಪಶ್ಚಾತ್ತಾಪ ಆದರೆ ದೇವರು ನಮಗೆ ಹೇಳ್ತಾರೆ, ನೀನು ಹಿಂದೆ ನನ್ನೊಂದಿಗೆ ಇರ್ತೀಯ ಅಂತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ರೀತಿ ಎಡಗಡೆ ಕಳ್ಳನಾಗಿ ನಾವು ಆಗಬಾರದು, ಬಲಗಡೆಯಲ್ಲಿ ತೂಗು ಹಾಕಲ್ಪಟ್ಟವನಾಗಿ ನಾವು ಆಗಿರಬೇಕು, ಪಶ್ಚಾತ್ತಾಪ ಪಡವರಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೂ ಹೋಗೋಣ. ಯಾಕೋಬ ನಾಲ್ಕು ಆರರಿಂದ ಎಂಟು. ಯಾಕೋಬ ನಾಲ್ಕು ಆರರಿಂದ ಎಂಟು. ಆತನು ನಮ್ಮ ಮೇಲೆ ಅತಿಶಯವಾದ ಕೃಪೆ ನೀಡುತ್ತಾನೆ, ಆದುದರಿಂದ ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾರೆ ಎಂದು ಶಾಸ್ತ್ರವು ಹೇಳುತ್ತದೆ. ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು. ಆಗ ಈ ಗರ್ವ ಅಹಂಕಾರ ಯಾರಿಂದ ಬರುವುದು? ಸೈತಾನನಿಂದಾಗಿದೆ. ಸೈತಾನನ ಪರಲೋಕದಲ್ಲಿ ಗರ್ವ ಅಹಂಕಾರ, ಅವನು ಮತ್ತು ದೇವರ ದೂತ ಲೂಸಿಫರ್ ಮತ್ತು ಅವನ ಸಂಗಡಿ ಗರ್ವ ಅಹಂಕಾರದಲ್ಲಿ ನಡೆದಿದ್ದರಿಂದ ದೇವರವನನ್ನು ನರಕ ಎಂಬ ತೀರ್ಪು ಕೊಟ್ಟು ಭೂಲೋಕಕ್ಕೆ ತಳ್ಳಿದ್ರು. ಹಾಗೆ ಇವತ್ತು ನಮಗೆ ಕೂಡ ದೇವರು ದೇವರ ವಿಷಯವನ್ನು ತಿಳಿಸ್ತಾ ಇದ್ದಾರೆ. ಬಹಳ ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆ ಮಾಡಿದ್ದಾರೆ, ಮಾಡ್ತಲೇ ಇದ್ದಾರೆ. ಹೀಗಿರೋ ತಿಳಿದು ತಿಳಿದು ಮತ್ತು ನಾವು ತಪ್ಪು ಮಾಡಿದರೆ ದೇವರ ಅಹಂಕಾರಿಗಳನ್ನು ಎದುರಿಸುವವರು ನಾನಾ ರೀತಿ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸಬೇಕಾಗ್ತದೆ. ಇದು ಸೈತಾನನ ಕಾರ್ಯ. ಇದನ್ನು ತಿಳ್ಕೊಂಡು ದೇವರಲ್ಲಿ ನಾವು ಪಶ್ಚಾತ್ತಾಪ ಪಟ್ಟು ಈ ಸುಂಕದವನ ಹಾಗೆ ಒಳಗಡೆ ತೂಗುಹಾಕಲ್ಪಟ್ಟ ಕಳ್ಳನ ಹಾಗೆ ನಾವು ಪಶ್ಚಾತ್ತಾಪ ಪಟ್ಟು ನಾವು ಏನ್ ಮಾಡ್ಬೇಕು? ದೇವರ ಬಳಿಗೆ ಬರಬೇಕು. ಆಗ ದೇವರು ನಮ್ಮ ಸಮೀಪಕ್ಕೆ ಬರ್ತಾನೆ, ಸೈತಾನನು ನಮ್ಮಿಂದ ದೂರ ಓಡಿ ಹೋಗ್ತಾನೆ, ಎಲ್ಲ ಪಾಪಗಳಿಂದ ಬಿಡುಗಡೆ ಆಗ್ಬೋದು. ಗರ್ವ ಅಹಂಕಾರ ಅನ್ಯಾಯ ಅನಾಚಾರ ಯಾರ್ದಾಗಿದೆ? ಇದು ಸೈತಾನನ ಒಂದು ಕುತಂತ್ರವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಇದು ನೋಡಿ, ಸೈತಾನ ಕುತಂತ್ರ ಅಂತ ಆಗ್ಲೇ ಹೇಳಿದ ಹಾಗೆ ದೇವರನ್ನು ಆರಾಧಿಸುವಂತ ಒಂದು ದೂತ ಪರಲೋಕದಲ್ಲಿ ಅವನ ಸಂಗಡಿಗರನ್ನ ಕಟ್ಟಿಕೊಂಡು ಸ್ವಲ್ಪ ಜನರನ್ನ ಏನ್ ಮಾಡದ, ದೇವರೊಂದಿಗೆ ಯುದ್ಧಕ್ಕೆ ನಿಂತ. ಆದ್ರಿಂದ ಅವನು ಗರ್ವ ಅಹಂಕಾರ ಬೇಕಾದಷ್ಟು ಅವಕಾಶ ಅವನಿಗೆ ಕೊಟ್ಟರು ದೇವರು, ಅದನ್ನು ಅವನು ಅರ್ಥಕೊಳ್ಳಲಿಲ್ಲ, ಗರ್ವ ಅಹಂಕಾರವನ್ನ ಬಿಡ್ಲಿಲ್ಲ. ಆದ್ರಿಂದ ದೇವರು ಏನ್ ಮಾಡಿದ್ರೆ, ಅವನನ್ನು ನ್ಯಾಯ ತೀರ್ಪಿನ ದಿವಸ ನರಕ ಎಂಬ ತೀರ್ಪನ್ನ ಕೊಟ್ಟು ಪರಲೋಕದಿಂದ ಭೂಲೋಕಕ್ಕೆ ದಬ್ಬಿಯೇ ಬಿಟ್ರು. ಅವರೇ ಆಗಿದ್ದಾರೆ ಇಲ್ಲಿ ಸೈತಾನ ಮತ್ತು ಅವನ ದೂತರು. ಅವರೇ ಇವತ್ತು ಇಡೀ ಲೋಕವನ್ನು ಕೆಡಿಸುವಂಥದ್ದು, ಜನಗಳನ್ನು ಹಾಳು ಮಾಡುವಂಥದ್ದು. ಆ ಹಾಗೆ ಇವತ್ತು ದೇವರು ದೇವರನ್ನ ತಿಳಿಯಪಡಿಸ್ತಲೇ ಇದ್ದಾರೆ ಇತರರ ಮೂಲಕ. ಹಾಗಿರುವಾಗ ತಿಳಿಯಪಡಿಸಿದಾಗ ಮತ್ತು ನಮ್ಮ ಗರ್ವ ಅಹಂಕಾರಗಳು ಪಾಪಗಳನ್ನು ಅಂದರೆ ಹತ್ತು ಆಜ್ಞೆಗಳಿಗೆ ಅವಿಧೇಯರಾಗಿ ನಡೆಯುವಂಥದ್ದು ನಾವು ಬಿಡುವುದಿಲ್ಲವೋ ಅವರು ಗರ್ವ ಅಹಂಕಾರಿಗಳಾಗ್ತಾರೆ. ಎಷ್ಟೇ ಪ್ರಾರ್ಥನೆ ಮಾಡ್ಬೋದು, ಎಷ್ಟೇ ಬೋಧನೆ ಮಾಡ್ಬೋದು, ಎಷ್ಟೇ ಭಾಷೆಯಲ್ಲಿ ಮಾತಾಡ್ಬೋದು, ಎಲ್ಲಿಗೆ ಹೋಗ್ಬೋದು, ಎಲ್ಲಿಗೆ ಬರ್ಬೋದು, ದೇವರ ವಾಕ್ಯಕ್ಕೆ ವಿಧೇಯರಾಗಿ ಅವಿಧೇಯರಾಗಿ ಯಾರು ನಡೀತಾರೋ, ಯಾರು ಬೋಧನೆ ಮಾಡ್ತಾರೋ, ಸುಳ್ಳು ಸುಳ್ಳು ಹೇಳ್ತಾರೋ, ಇವರು ಪೂರ್ತಿ ಸೈತಾನ್ನ ಕಾರ್ಯದವರಾಗಿದ್ದಾರೆ. ಅಂಥವರಿಗೂ ನ್ಯಾ ನರಕವೆಂಬ ತೀರ್ಪು ಆಗಿ ಹೋಗಿದೆ ಅಂತ ಇದರ ಅರ್ಥವಾಗಿದೆ. ಪ್ರಕಟಣೆ ಇಪ್ಪತ್ತ ಒಂದನೇ ಅಧ್ಯಾಯ ಎಂಟನೇ ವಚನ ನಮಗೆ ಸ್ಪಷ್ಟವಾಗಿ ತಿಳಿದು ತಿಳಿಸ್ತದೆ. ಒಂದು ಪೇತ್ರ ನಾಲ್ಕನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ಕೂಡ ಪೇತ್ರನು ಕೂಡ ಇದನ್ನೇ ಹೇಳ್ತದೆ, ಜೀವಿತ ಕಾಲದಲ್ಲಿ ಅಂತವರನ್ನ ಕಂಡುಹಿಡಿಬಹುದು ಎಂಬುದಾಗಿ. ಆದ್ದರಿಂದ ನನ್ನ ಸಹೋದರ ಸಹೋದರಿ, ನಮ್ಮಲ್ಲಿ ಯಾವಾಗಲೂ ಗರ್ವಾಹಂಕಾರ ಇರಬಾರದು. ತಿಳ್ಕೊಂಡು ಪಶ್ಚಾತ್ತಾಪ ಪಟ್ಟು ಬಿಟ್ಟು ದೇವರ ಬಳಿಗೆ ಬರಬೇಕು. ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿ ನನ್ನ ಮೂಲಕ ನೀವು ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ, ಆಶೀರ್ವದಿಸಿರಿ. ಅವರವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮ ಪ್ರೀತಿ ಕರುಣೆ ಅವರೆಲ್ಲರ ಮೇಲೆ ಇರಲಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ ಹೊರತು ಬೇರೆ ಯಾರಿಂದಲೂ ಇಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರ ಆಶೀರ್ವಾದ, ಕರುಣೆ, ಪ್ರೀತಿ ಯಾವಾಗಲೂ ನಿಮ್ಮೊಂದಿಗೂ ನಿಮ್ಮ ಮಕ್ಕಳೊಂದಿಗೂ ಇರಲಿ. ಆಮೇನ್, ಆಮೇನ್.